ಗಾಸಿಪ್ ರಾಣಿ ವರ್ಲ್ಡಾಗ ಯಾರೂ ಇಲ್ಲ ಗೈಸ್. ಎಷ್ಟು ಗಾಸಿಪ್ ಮಾಡ್ತಾಳಂದ್ರೆ ಅಷ್ಟು ಗಾಸಿಪ್ ಮಾಡ್ತಾಳೆ. ಈ ಸರಿ ನಮ್ಮ ಮನೆ ದೇವರು ಊರಬ್ಬ ಎಲ್ಲ ಮಾಡ್ತಾರೆ ಅಂತ ಸಖತ್ತಾಗಿರುತ್ತೆ. ಸೊ ಮನೆ ದೇವರಾಗಿ ಎಷ್ಟು ವರ್ಷ ಆಯಿತು? 10 ಇಯರ್ಸ್ ಆಯಿತು. 10 ಇಯರ್ಸ್. ಜುಮ್ಕಿದು ಈ ಥರ ಎಲ್ಲ ಸಖತ್ತಾಗಿರುತ್ತಲ್ವ? ಇದು ಚೆನ್ನಾಗೈತೆ ಆ್ಯಕ್ಚುಲಿ ಕಾಂಬಿನೇಷನ್. ಬಟ್ ನಮ್ಮ ಅಜ್ಜಿಗೆ
ಹಾಡಾಡ್ಬೇಕನ್ಸ್ತೈತೆ. ಯಾವ್ದೇಳು? ಕಣ್ಣು ನೀನಮ್ಮ.
ಹೆಂಗೋ ಬಸ್ ಪಾಪ ಎಂಕಲ್ ನಿಲ್ಸಿದ್ರು, ಇಲ್ಲಾಂದ್ರೆ ಅಷ್ಟೇ. ಇವಾಗ ನಮ್ಮ ತಾತ ಡೈಲಾಗ್ ನೋಡ್ರಿ, ಹಂಗೆ ಹೆಂಗ್ ಬಿಡ್ತಾರಂದ್ರೆ. ಹಾಂ, ಆಗ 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 ಆಗ. Hello guys, welcome back to my channel Deevlogskannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಹೋಗ್ತಾ ಇದ್ವಿ. ಟೀ ಕುಡಿದ್ಬಿಟ್ಟು, ಟೀ ಎಲ್ಲ ಕಾಫಿ ಕುಡಿದ್ಬಿಟ್ಟು ಹೋಗ್ತೀವಿ ಇವಾಗ. ನಾನು ಅಷ್ಟರಲ್ಲಿ ರೆಡಿ ಆಗಬೇಕು, ನಮ್ಮ ಮಮ್ಮಿ ರೆಡಿ ಆಗ್ತಾ ಇದ್ದಾರೆ. ರಶ್ಮಿ ಕೂಡ ಕಾಲೇಜಿಂದ ಬಂದಿದ್ದಾಳೆ. ಸೊ let's see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತೇಳಿ. ಆ್ಯಂಡ್ ಬಟ್ಟೆ ತೊಗೊಬೇಕು, ನಂಗೊಂದು, ರಶ್ಮಿಗೊಂದು, ಮತ್ತು ನಮ್ಮ ಅಜ್ಜಿ ನಮ್ಮ ಮಮ್ಮಿಯವರೆಲ್ಲ ಸೀರೆಗಳು ತೊಗೊಬೇಕಂತೆ. Let's see ಹೇಗಿರುತ್ತೆ ಇವತ್ತಿನ ವ್ಲಾಗ್ ಅಂತ. ಸೊ ನಮ್ಮ ಅಜ್ಜಿ ಇದೊಂದು ಸೀರೆ ಎತ್ಕೊಂಡಿದ್ದಾರೆ, ಇದಕ್ಕೆ ಬ್ಲೌಸ್ ತೊಗೊಬೇಕಂತೆ. ಸೊ ಈ ಕಲರು ಯಾವ ಕಲರ್ ಅಜ್ಜಿ? ಈ ಕಲರ್ ತೊಗೊಂತೆ, ಈ ಕಲರ್?
ನೀವು ನೋಡ್ರಿ ಯಾಕಂದ್ರೆ
ಹಾಂ, ಪ್ಯಾರೆಟ್ ಗ್ರೀನ್ ಥರ.
ಅಲ್ಲ, ಹಂಚ್ ಕಲರ್ ಇದ್ದಿದ್ದು.
ಸೊ ವಿಡಿಯೋ ಮಾಡ್ಕೊಂಡ್ರೆ ಆರಾಮಾಗಿ ತೊಗೊಬೋದು ಅಂದ್ಬಿಟ್ಟು ಇನ್ನೂ ಏನೇನು ಇದೆಯಾ ಅಂತ ನೋಡ್ಕೊಂಬಿಡ್ತೀನಿ.
ಒಂದು ಫೋಟೋ ಹಿಡ್ಕ ನೀನು ವಿಡಿಯೋ ಮಾಡಿ.
ವಿಡಿಯೋನು ಮಾಡ್ಕೊಂಡಿದ್ದೀನಿ, ಫೋಟೋನು ಮಾಡ್ಕೊಂಡಿದ್ದೀನಿ. ಹಿಂಗಂದ್ರೆ ಎಲ್ಲ ಗೊತ್ತಾಗಬೇಕಲ್ಲ, ಈ ಸೈಡ್ ಈ ಸೈಡ್ ಹಿಂಗೆಲ್ಲ ಅಂದು. ಹಳೇ ಸೀರೆ ಗೈಸ್ ಇದು. ಈ ಅಜ್ಜಿ ಬಿಡ್ಲಾರ್ದಿರ ಇವಾಗ ಇದು ತೊಗೊಂತಾರದು ಬ್ಲೌಸು. ಸೊ ನಾವು ಮಾರ್ಕೆಟ್ ಒಳ್ಳೆ ಫ್ಯಾಮಿಲಿ ಟ್ರಿಪ್ ಹೋದಂಗೆ ಹೋಗ್ತಾ ಇದೀವಿ ಗೈಸ್. ಅಲ್ಲಿಬ್ರವ್ರೆ, ಇಲ್ಲಿ ಒಬ್ಳು, ಇಲ್ಲೊಬ್ಳು, ಇಲ್ಲೊಬ್ರು. ಇವಾಗ ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಹೆಸರು ದೇವಿಕಾ ಅಂತೆ. ಸೊ thank you ಮಾತಾಡ್ಸೋದಕ್ಕೆ. ಒಬ್ರು ಹೆಂಗೆ ಎಂಟ್ರಿ ಕೊಡ್ತಾವ್ರು ನೋಡಿ ಗೈಸ್. ದಾರಿಣಿಗೆ ಒಂದು ಬಟ್ಟೆ ನೋಡ್ಬಿಡೋಣ ಅನ್ಕೊಂಡಿದೀವಿ.
ಇದು ಓಕೆ ಇಲ್ಲ?
ಇದು ಚೆನ್ನಾಯ್ತಲ್ಲ, ಚೆನ್ನಾಗಿದೆ ಗೈಸ್ ಇದು.
ಇದು ಚೆನ್ನಾಗೈತೆ. ತಗ್ಗಿಲ್ಲ.
ಹಾಂ, ತೆಗಿ.
ಪಿಂಕಿ ಕೋಮು ಅಷ್ಟೇ ಒಳಗೈಸೋಳು.
ಇದರಲ್ಲಿ ಕಲರ್ಸ್ ಇದೆಯಾ?
ಕಲರ್ ಬ್ರೈಟೇ ತಗೊಳೋಣ ಅನ್ಸ್ತೈತೆ.
ಚೂಡಿದಾರ್ ತಗೊಂತೀರಾ?
ಶರಾರ.
ನೋಡಮ್ಮ ಈ ತರ.
ಚೆನ್ನಾಗಿದೆ ಇದು. ಕಲರ್ಸ್ ಯಾವ್ದಾದ್ರು ಇದು ಎರಡೇ ಕಲರ್ಸ್ ಬೇರೆ ತೋರಿಸಿ. ಅದು ವೈಟು, ಅದು ಕ್ರೀಮ್ ಬೇಡ, ವೈಟ್ ತೋರಿಸಿ.
ಆ ಗ್ರೀನ್ ನೋಡ್ರಿ, ಅಲ್ಲೈತೆ.
ಈ ಬ್ಲೂನು ಚೆನ್ನಾಯ್ತಲ್ಲಮ್ಮ.
ಹೌದು, ಈ ಕಲರ್ ಚೆನ್ನಾಗೈತೆ.
ಸೈಜ್
ಬರಲ್ಲ ಅಂತೆ.
ಸೈಜ್ ಬರಲ್ವಾ? ಇದಿದ್ರೆ ಚೆನ್ನಾಗಿರ್ತಾ ಇತ್ತು.
ಸ್ವಲ್ಪ ಇದ್ರಲ್ಲಿ ವರ್ಕ್ ಮೇಲೆ ತೋರ್ಸು.
ನೋಡಿ ಸರ್, ಇದು ಸೈಜ್ ಇದೆಯಾ ಅಂತ.
ಚೆನ್ನಾಗಿರುತ್ತೆ.
ಸೊ ಇದು ಇಷ್ಟ ಆಯ್ತು ನನಗೆ,
ಏನ?
ಚೆನ್ನಾಗೈತೆ ಆ್ಯಕ್ಚುಲಿ. ಮಿಡ್ಡಿನ ಅದು ಇಲ್ಲ ಪ್ಯಾಂಟ್ ಶರಾರ
ಮಿಡ್ಡಿ ಪ್ಯಾಂಟು, ಪ್ಲಾಜೋ. ಅದೇ ಪ್ಲಾಜೋ ಪ್ಯಾಂಟ್.
ಚೆನ್ನಾಗೈತೆ.
ಚೆನ್ನಾಗೈತೆ. ಇದ್ರ ಕಲರ್ ಐತೆ? ಕಲರ್ ಇದೆಯಾ?
ಸಿಂಗಲ್ ಕಲರ್ ಅಂತೆ.
ಇದ್ರಲ್ಲಿ ಕಲರ್ಸ್ ಇಲ್ಲನಾ?
ಇದು ವೈಟ್ ಒಂದಿದೆ, ಇದು ಬೇಡ, ಇದು ಬೇಡ, ಇದೇ ಚೆನ್ನಾಗೈತೆ.
ನೋಡು, ಅದೇ ತೋರ್ಸಿ. ಬೇರೆ ಇದೇ ತರ ಕಲರ್.
ಇದು ಇಷ್ಟ ಆಯ್ತು ಆ್ಯಕ್ಚುಲಿ.
ಇದು ಲ್ಯಾವೆಂಡರ್.
ಮೊನ್ನೆ ಅವ್ರ ತಂದಾಳಲ್ಲ ನೈಸ್ ಮೇಡಮ್ ಹೋದ
ಹೌದು.
ಎಲ್ಲ ಸ್ವಲ್ಪ ಬೇಕಾಗಿತ್ತು, ಹಂಗಾಗಿ ತಗೊಂಡ್ವಿ. ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಅಂಗಡಿ. ಸಮೋಸ ಇನ್ನೊಂದು
ಏನ್ ಮಿಲ್ಕ್ ಐತಿ ಇಲ್ಲಿ?
ಸಮೋಸ
ಮಿಲ್ಕ್ ಕೇಕ್
ಎಲ್ಲೈತೆ?
ಪರ್ ಕೆಜಿ ಹಾಕ್ಬಿಟ್ಟವ್ರೆ.
ಹಾಂ ಗೈಸ್, ಇವಾಗ ನಾವು ಅಲ್ಲಿ ಶಾಪ್ ಮಾಡಿದ್ವಿ ಧಾರಣಿಗೆ, ಬಟ್ ಅವ್ರ ಅಮ್ಮ ಒಪ್ಕೊಂಡಿಲ್ಲ, ಅವ್ರು ಬೇರೆ ಶಾಪ್ ಮಾಡ್ಕೊಂಡು ಬರ್ತಾರೆ ಅಂದ್ಬಿಟ್ಟು ನಾವಿಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಚೂಡಿದಾರ್ ಎಲ್ಲ ಬೇಕಲ್ವ ನಮಗೆ, ಹಂಗಾಗಿ ನಾವು ಚೂಡಿದಾರ್ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Let's go. ಯಾರಾದರೂ ಫೋನ್ ಕಿತ್ಕೊಬಿಡ್ತಾರೆ ಅಂತ ಭಯ ನನಗೆ. ನಾನೊಂದು ಶಾಪ್ ನೋಡಿದ್ದೀನಿ ಅಲ್ಲಿ ಆ್ಯಕ್ಚುಲಿ. ಅಲ್ಲೇನು ಗೊತ್ತಾ, ಟ್ರಯಲ್ ಎಲ್ಲ ಮಾಡ್ಬೋದು. ಇನ್ನೊಂದು ಕಡೆ ನಾವು ನೋಡ್ತಾ ಇದ್ವಿ, ನಾನು ನೇಲ್ ಆರ್ಟ್ ಕ್ಲಾಸ್ದು ಸರ್ಟಿಫಿಕೇಷನ್ ಡೇಗೆ ಹಾಕೊಂಡಿದ್ನಲ್ವಾ, ಅಲ್ಲಿ ಏನಂತಂದರೆ ಟ್ರಯಲ್ ಇಲ್ಲ ಅಲ್ಲಿ, ಹೆಂಗಂದ್ರೆ ಹಂಗೆ ತೊಗೊಬೇಕಷ್ಟೆ. ನಂಗೆ ಟ್ರಯಲ್ ಬೇಕು, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮಮ್ಮಿ ನೋಡೋಣ ಏನು ಮಾಡ್ತಾರೋ ಅಂತ. ಗೈಸ್, ಅಲ್ಲಿ ಚೂಡಿದಾರೆಲ್ಲ ತೊಗೊಂಡ್ರಿ, ಮೂವರ್ಗೂ ಚೆನ್ನಾಗಿರೋದು ಸಿಕ್ತು ಆ್ಯಕ್ಚುಲಿ, ಸಖತ್ತಾಗಿರೋದು ಸಿಕ್ತು. ಆ್ಯಂಡ್ ರಶ್ಮಿಗೆ ಎತ್ನಿಕ್ ಡೇ ಇದೆ ಅಂದ್ಬಿಟ್ಟು ಇಲ್ಲಿ ಸಾರಿಗೆ ತೊಗೊಳೋಕೆ ಬಂದ್ವಿ. ನಾವೇ ಶಾಪ್ ಮಾಡಕ್ಕೆ ಬಂದ್ವಿ. ನಮ್ಮ ಮಮ್ಮಿ ಕೆಳಗಡೆ ಬಿಟ್ಬಿಟ್ಟು ಒಂಥರ ಜಾತ್ರೆ ಸ್ಯಾರೀಸ್ ತೋರಿಸ್ಬಿಟ್ಟು ಬಂದ್ಬಿಟ್ವಿ ಅದಕ್ಕೆ. ಇವಾಗ ನಮ್ಮ ಬಟ್ಟೆಗಳೆಲ್ಲ ತೊಗೊಂಡಿದ್ದಾಯ್ತು. ಇದು ಎಲ್ಲಿ ಗೊತ್ತಾ, ಸುದರ್ಶನ್ ಫಸ್ಟ್ ಕ್ರಾಸಲ್ಲೇ ನಿಮಗೆ ಒಂದು ರೋಡ್ ಸಿಗುತ್ತೆ, ತೋರಿಸ್ತೀನಿ ಇಲ್ಲಿ, ತೋರಿಸ್ಬಿಡ್ತೀನಿ. ಮತ್ತೆ ನಾನು ಕಮೆಂಟ್ ಬಾಕ್ಸಲ್ಲೆಲ್ಲ ಕೇಳ್ತಾ ಇರ್ತೀರ ಪಾಪ, ಹಾಗಾಗಿ ತೋರಿಸ್ತೀನಿ. ರೋಡ್ ಫಸ್ಟ್ ಕ್ರಾಸಲ್ಲೇ ಇಲ್ಲಿ ಮಮತಾ ಫ್ಯಾಷನ್ ಅಂತಿದೆ. ಸ್ಟೆಪ್ಸ್ ಹತ್ಬಿಟ್ಟು ಸೆಕೆಂಡ್ ಫ್ಲೋರ್ ಹೋದ್ರೆ ನಿಮಗೆ ಬಟ್ಟೆ ಅಂಗಡಿ ಸಿಕ್ಬಿಡುತ್ತೆ. ಫಸ್ಟ್ ಕ್ರಾಸೇ, ಫಸ್ಟ್ ಕ್ರಾಸ್ ಬಂದ್ಬಿಟ್ಟು ಮೇಲೆ ಹೋಗಿ ಮಮತಾ ಫ್ಯಾಷನ್ ನೋಡ್ಕೊಂಬಿಡಿ. ಸೊ ಯಾ, ಇದು ಯಾವುದೇ ಪ್ರಮೋಷನ್ ಏನಿಲ್ಲ, ಜಸ್ಟ್ ಚೆನ್ನಾಗಿತ್ತು ಅಂದ್ಬಿಟ್ಟು ತೋರಿಸ್ದೆ ಅಷ್ಟೆ. ಬನ್ನಿ, ಇಲ್ಲಿ ಕಾಫಿ ಕುಡಿಯೋಕಂತ ಬಂದಿದ್ದೀವಿ. ಡ್ರೆಸ್ ಅಂತೂ ಚೆನ್ನಾಗಿರೋದು ಸಿಕ್ತಲ್ಲಮ್ಮ, ಎಲ್ಲ ಸಖತ್ತಾಗಿರುತ್ತೆ. ಮೂವರ್ಗೂ ಚೆನ್ನಾಗಿರೋದು ಸಿಕ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಚೆನ್ನಾಗಿ ಬೆಳ್ದೋಗಿದೆ ಅದಕ್ಕೆ.
ಚೆನ್ನಾಗವ.
ಆಫ್ ಮಾಡಿಬಿಟ್ಟು ಇವಾಗ ಬಂದಿದ್ದಾರೆ ಅತ್ತೆ ಸೊಸೆ. ಇಲ್ಲಿ ಬಂದು ಬಟ್ಟೆ ನೋಡ್ತಾವ್ರೆ. ಅಜ್ಜಿ ನೋಡ್ ಬಿಲ್ಲೆಲ್ಲ ನೋಡ್ತಾ ಇತ್ತು. ಏನ್ ಮಮ್ಮಿ, ಗಾಸಿಪ್ ರಾಣಿ ವರ್ಲ್ಡ್ ಆಗ ಯಾರು ಇಲ್ಲ ಗೈಸ್. ಎಷ್ಟು ಗಾಸಿಪ್ ಮಾಡ್ತಾಳಂದ್ರೆ ಅಷ್ಟು ಗಾಸಿಪ್ ಮಾಡ್ತಾಳೆ.
ಮೇಲೆ ಯಾರಾದ್ರೂ
ಶಿನ್ನಿದಂತೆ.
ಅಮ್ಮದು ರಶ್ಮಿದು ಒಂದ್ ಸ್ವಲ್ಪ
ಕಲರ್ ಡಿಸೈನ್ ಕಲರ್ ಎರಡು ಚೇಂಜ್, ಹಂಗೆ
ಸ್ವಲ್ಪ ಕಲರ್ ಒಂದೇ ತರ.
ಮೆಟೀರಿಯಲ್ ಒಂದೇ. ಅದು ದೀಪಪ್ಪದು. ನಾನು ಹೇಳ್ತೀನಿ.
ಇಲ್ಲ.
ಅದಂತೆ ನೋಡಕ.
With family. ಬೇಡ, ಇದೇ ಚೆನ್ನಾಗಿತ್ತು. ಹಾ, ಚೆನ್ನಾಗಿಲ್ಲ ಅಜ್ಜಿ. ಅಜ್ಜಿ, ನನ್ ಬಟ್ಟೆ ಚೆನ್ನಾಗಿಲ್ಲ ಅಂತ ಕಲರ್ ಅಲ್ಲ, ಇನ್ನೊಂದ್ ಕಲರ್ ಇರೋದು. ನೋಡ್ಬೇಕಾದ್ರೆ ಮನೆಗೆ ಹೋಗಿ ತೋರಿಸ್ತೀನಿ. ಐತೆ, ಆದ್ರೆ ಬೇರೆ ಕಲರ್ ಅದು. ಇದು ರೇಷ್ಮೆ ತರ, ಅದೊಂಥರ ಬೇರೆ ಬಟ್ಟೆ ಇರೋದು. ಕಲರು ಅಷ್ಟೇ, ಲೈಟ್ ಕಲರ್, ಇದು ಡಾರ್ಕ್ ಕಲರ್, ಆದ್ರೆ ಬೇರೆ ಅದು. ಸೊ ಸಖತ್ ಬಿಸಿ ಇದಂತೆ ಕಾಫಿ. Let's have it. ನೈಕೋ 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 ನೈಕೋ. ಮಮ್ಮಿ ಶಾಪಿಂಗ್ ಮಾಡ್ರಿ ಅಂದ್ರೆ ನಾವು ತಾಟಿಲಿಂಗು ಅದು ಇದು ತಿನ್ಕೊಂಡು.
ನೈಸಾ, ಚೆನ್ನಾಗೈತೆ.
ಹೇಳಿ ಅಕ್ಕ.
ಸ್ಯಾರಿ
ನಂಗೆ ತುಂಬಾ ಇಷ್ಟ ಆಯ್ತು, ಸಕ್ಕತ್ತಾಗಿದೆ. ರೆಡ್ ಇದ್ರೆ ನೋಡೋಣ ಅಂತ, ಇವಳು ಬ್ರೈಟ್ ಇದ್ದಾಳೆ, ರೆಡ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಸಕ್ಕತ್ತಾಗೈತೆ. ರೆಡ್ ಇಲ್ಲ ಪರ್ಪಲ್ ತರ.
ಪರ್ಪಲ್ ಇತ್ತಲ್ಲ ಇಲ್ಲಿ, ಅಲ್ಲಿ ಇತ್ತು.
ನೀನ್ ಪರ್ಪಲ್ ಹಾಕಿದ್ಯಾ? ಬೇಡ.
ಇದು ಚೆನ್ನಾಗೈತೆ, ಡಿಫ್ರೆಂಟ್ ಆಗಿ ಯಾರು ಹುಟ್ಟಿಲ್ಲ ಈ ಕಲರು. ಸೀರೆ ತುಂಬಾ ಇಷ್ಟ ಆಯ್ತು, ಬಟ್ ಇವಳು ಹಾಕೊಂಡ್ ನೋಡೋಣ ಅಂತ ಇದ್ದಾಳೆ.
ಅದ್ರಲ್ಲಿ ಕಲರ್ಸ್ ನೋಡಿದ್ದು.
ಇದ್ರಲ್ಲಿ ರೆಡ್ ಇದೆ, ಮತ್ತೆ
ಏ, ಬ್ಲೌಸ್ ನೋಡ್ರೆ. ಚೆನ್ನಾಗೈತೆ, ಸಕ್ಕತ್ತಾಗೈತೆ. ಓ ಮೈ ಗಾಡ್, ಅದ್ನೇ ತೋರಿಸ್ತಾ ಇರೋದು.
ಇದೊಂದ್ ಕಲರ್ ಇದೆ, ಇದೊಂದಿದೆ, ಯೆಲ್ಲೋ ಕಲರ್ ಇದೆ.
ಇಲ್ಲ ನೋಡಕ್ಕ ಬ್ಲೌಸು.
ನಂಗೆ ಇದಿಷ್ಟ ಆಯ್ತು, ಚೆನ್ನಾಗೈತೆ ಇದು. ಇರ್ಲಿ ಬಿಡೆ ನಡು. ಮಮ್ಮಿ ಫೋನ್ ಮಾಡ್ತೈತೆ.
ಅಲ್ಲಿ ನೋಡ್, ಪ್ಲೀಟ್ಸ್ ಎಷ್ಟ್ ಚೆನ್ನಾಗಿ ಬತ್ತೈತೆ.
ಏನ್ ಮಮ್ಮಿ?
ಹಾ
ಹಾ, ಕಳಿಸ್ದೆ, ಒಂದ್ ನಿಮಿಷ ಉಡ್ಸ್ತಾವ್ರೆ.
ಸರಿನಾ, ಇಲ್ಲಿ ತಗೊಂಡಿದ್ದು ಸುದರ್ಶನ್ ರೋಡಲ್ಲೇ, ರೈಟ್ ಅಲ್ಲಿ ಇದೆ ನೋಡಿ, ಇದು ರೈಮನ್ಸ್ ಪಕ್ಕ. ಸೊ ಇನ್ನ ನೋಡ್ತಾನೆ ಇದಾರೆ, ನಾನು ತಗೊಂಡಿದ್ದಾಯ್ತು, ಬಂದ್ಬಿಟ್ಟೆ. ಸುದರ್ಶನ್ ಬಂದಿದ್ದೀವಿ. ಒಳಗಡೆ ನಮ್ಮ ಅಜ್ಜಿ ನಮ್ಮ ಅತ್ತೆ ಇಬ್ರು ಇದ್ದಾರೆ, ಜೊತೆಗೆ ನಾನು, ಇವರಿಬ್ರು ಮೀಟಿಂಗ್ ರಾಣಿಗಳು. ಅದಿರ್ಲಿ ಮಸೋಮೆಗ. ಈ ಗ್ರೀನ್ ನೋಡೋಣ ಮಮ್ಮಿ.
ನೋಡಿ,
ಈ ಪ್ಯಾರೆಟ್, ಸರಿ ಪ್ಯಾರೆಟ್ ಗ್ರೀನ್ ಕೊಡಿ. ಹೀರೋ ಇಲ್ಲಿ, ಅದದು
ಪಿಂಕ್ ಕೆಳಗಡೆ ಇರೋದು ಪ್ಯಾರೆಟ್ ಗ್ರೀನ್. ಕೊಡು.
ಬೇಡ, ಇದು
ಇದು ಚೆನ್ನಾಗದೆ ನೋಡೆ.
ತೆಗ್ಸ್ಬೇಕು.
ಉಡಮ್ಮ ಚೆನ್ನಾಗದ ಇದು.
ಏನೋ ಪ್ಯಾರೆಟ್ ಬೇಡ, ಅದು ಜಾಸ್ತಿ ಚೆನ್ನಾಗೈತೆ.
ಅಕ್ಕ, ನಾನು ಚೆಕ್ಸ್ ಹೇಳದ್ನಲ್ಲ, ಅದೆತ್ಸು.
ಅದು
ಅಲ್ಲಿದೆ.
ಓ, ಸೆಲ್ಫ್ ಕಲರ್.
ಇದು ದೊಡ್ಡಮ್ಮ
ಇದು ಚೆನ್ನಾಗದೆ ಇದಕ್ಕೂ
ನೋಡಿದೆ, ಇದು ಚೆನ್ನಾಗೈತೆ.
ಇದು ಚೆನ್ನಾಗೈತೆ.
ಅಲ್ಲ?
ಬ್ಲೌಸ್ ಯಾವ್ದಿದೆ ಮ್ಯಾಮ್ ಇದರಲ್ಲಿ?
ಬ್ಲೌಸ್
ಬ್ಲೌಸ್ ಹಂಗೆ ಬಿಚ್ಚಬೇಡ, ಅವ್ರ ಪಾಪ ಫೋಲ್ಡ್ ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ಯಾವ ತರ ಇದೆ ಅದ್ರ ಮೇಲೆ ಪ್ರಿಂಟ್ ಅಂತ.
ಚೆನ್ನಾಗೈತೆ, ಸಖತ್ತಾಗೈತೆ.
ಅದ್ ಬೇಡ, ಇದೇ ತಗೋಣ, ಯಾಕಂದ್ರೆ ಅವಳು ಅದೇ ತರ ಇಕ್ಕೊಳ್ಳೋಣ.
ಅದೇ ಕಲರೇನೆ.
ಇದಿರ್ಲಿ, ಅದ್ ಬೇಡ, ಇದಿರ್ಲಿ.
ಈ ಟೈಪಲ್ಲಿ ಇನ್ನ ಮೂರು ಇದ್ದವು ನೋಡಮ್ಮ ಇಲ್ಲಿ.
ಇದೆಷ್ಟು ರೇಂಜ್ ಇದೆ?
ಸೇಮ್ ರೇಂಜ್ ಮ್ಯಾಮ್ ಎರಡು.
ಇದೇ ಕಲರ್.
ಅದು 150 ಏನೋ, ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಇದೆ. 500.
ಇದು ಓಕೆ ಬೇಡ ನೋಡ್ತಾರ.
ಬೇರೆ ಮೈಸೂರು ಸಿಲ್ಕ್ ನೋಡ್ಬೇಕು ಮೇಲೆ.
ಸಖತ್ ಇಷ್ಟ ಆಯ್ತು ನಂಗೆ ಕಾಂಬಿನೇಷನ್.
ನಂಗೆ ಇಷ್ಟ ಆಯಿತು ಕಾಂಬಿನೇಷನ್, ಬಟ್ ಅದು ಚೆನ್ನಾಗಿತ್ತು. ಅದೇನಂತಂದ್ರೆ ಸೇಮ್ ಪ್ಯಾಟ್ರನ್ನು ಎಲಿಫೆಂಟ್ ಥೀಮೆ ಇಕ್ಕಿದ್ದು, ಅದಕ್ಕೆ ಬೇಡ.
ಯಾವ್ದು ಅದು ಬೇಡ.
ಇಲ್ಲಿ ಮಾ ಇದು ಚೆನ್ನಾಗೈತೆ.
ಇಲ್ಲಿ ಅಲ್ಲ. ಅದಕ್ಕೊಂದು ಇವಾಗ ದೇವ್ರಿಗೆ ಬರ್ತದಲ್ಲ.
ಸಾಪಿಡು.
ಇದು ಎಲ್ಲಮ್ಮ ಇದು ಬಿಲ್ ಮಾಡೋದು?
ಎಷ್ಟೇ ನಮ್ಮ ಬೇರೆ ಬೇಡ.
ಇಷ್ಟೇ. ಅವರು ಬರ್ತಾರೆ. ಇದು ಇನ್ನೊಂದು ಸೀರೆ ತಗೊಂಡಿದ್ದಾರಲ್ಲ.
ಆಕ್ಚುಲಿ ನಂಗೆ ಇದು ಇಷ್ಟ ಆಯ್ತು ಗೈಸ್.
ಸಪ್ರೇಟ್ ಇನ್ನೊಂದು ಒಂದು ಸಿಂಗಲ್ ಬಿಲ್ ಮಾಡೋದಾ?
ನಮ್ಮ ಮಮ್ಮಿ ಬೇಡ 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 ಅಂತ ತಳ್ಳಿ.
ಎಲ್ಲಿ ಬನ್ರಿ.
ನೋಡಿ ಗೈಸ್, ಹೆಂಗೆ ಕುತ್ಕೊಂಡಿದ್ದಾಳೆ ಇವಳು ಫುಲ್ ಟೈಮ್.
ನಮ್ದೆಲ್ಲ ಆದ್ಮೇಲೆ ಇನ್ನೇನ್ ಕೆಲ್ಸ ಗೈಸ್? ನಾನು ಏನಕ್ಕೆ ಓಡಾಡ್ಬೇಕು ಹುಚ್ಚಿ ತರ?
ನಾವು ಮೂವರು ಯಾವ ಥರ ಡ್ರೆಸ್ ತಗೊಂಡಿದ್ದೀರಿ ಗೊತ್ತಾ ಗೈಸ್? ಮೂವರು ಒಂಥರ ಈ ಬೀಬಾ ಮತ್ತೆ ಒಂಥರ ಲಿಬಾಸ್ದು ಮಾಡೆಲ್ಸ್ ಇರ್ತಾರೆ ನೋಡಿ, ಅದೇ ಥರ ಡ್ರೆಸ್ ತಗೊಂಡಿದ್ದೀವಿ. ಮಾಡೆಲ್ಸ್ ಆಗ್ಬಿಡ್ತೀವಿ ಹಬ್ಬದ ದಿನ.
ಹಾ ಮಮ್ಮಿ.
ಯಾ, ಇದು ಇಷ್ಟ ಆಯ್ತು. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಏನು ಗೊತ್ತಾ ಗೈಸ್,
ಕೆಳಗಿರೋದು
ಅಲ್ಲೈತೆ ಮ್ಯಾಮ್ ಒಂದ್ಸಲ ಫಿಕ್ಸಾ?
ಪ್ಯಾರೆಟ್ ಗ್ರೀನ್. ಅದು ಫಿಕ್ಸು, ಇನ್ನೊಂದು ಬೇಕು.
ಅದು ಫಿಕ್ಸು, ಇನ್ನೂ ಒಂದು ಬೇಕು ಅದಕ್ಕೆ.
ಪ್ಯಾರೆಟ್ ಗ್ರೀನ್ ಸಖತ್ತಾಗಿದೆ ಗೈಸ್ ಇದು ಕಾಂಬಿನೇಷನ್. ಇದಿರಲಿ ಮಮ್ಮಿ, ಸೇಮ್ ಸೇಮ್ ಏನಕ್ಕೆ ಮಮ್ಮಿ, ಅವ್ರ ಊರಾಗ ಒಂದೇ ಊರಾಗ. ಗೈಸ್, ಸ್ಯಾರಿ ಎಲ್ಲ ತಗೊಂಡಿದ್ದಾಯ್ತು. ಒಂದಷ್ಟು ಮನೆ ದೇವರು ಅಂತ ಮಾಡ್ತಾರೆ ನಮ್ಮ ಕಡೆ, ಅದು ಇಕ್ಬೇಕು ಅವ್ರಿಗೆ.
ಎಲ್ಲ ಒತ್ತಿ ಬರೇ ಇಲ್ಲ.
ಇವಾಗ ನಮ್ಗೆ ಇಕ್ಕಿರ್ತಾರಲ್ಲ, ನಮ್ಮ ಮನೆ ದೇವ್ರು ಆಯಿತು ಅಂತಂದ್ರೆ ಇಕ್ಕಿರ್ತಾರೆ, ಅವ್ರಿಗೆ ನಾವು ಇಕ್ಬೇಕು. ಈ ಸರಿ ನಮ್ಮ ಮನೆ ದೇವರು ಊರಬ್ಬ ಎಲ್ಲ ಮಾಡ್ತಾರೆ ಅಂತ ಸಖತ್ತಾಗಿರುತ್ತೆ.
ಇವಾಗ ಇದು ಗ್ರೌಂಡ್ ಫ್ಲೋರ್ಗೆ ಹೋಗೋದು. ಹಾ,
ಸೊ ಮನೆ ದೇವರಾಗಿ ಎಷ್ಟು ವರ್ಷ ಆಯಿತು? 10 ಇಯರ್ಸ್ ಆಯಿತು.
ಹ್ಮ್.
10 ಇಯರ್ಸ್ ಆಯಿತು ಮಾಡ್ತಾರೆ ಈ ವರ್ಷ.
ಹೋದ್ ವರ್ಷ ಮಾಡ್ತೀನಿ ಮಾಡ್ತೀನಿ ಅಂತ ಆಸೆ ಇಕ್ಸ್ಬಿಟ್ಟು ಮಾಡಿಲ್ಲ.
ಗೊತ್ತು.
ಅದ್ರದ್ದು ವ್ಲಾಗ್ ಎಲ್ಲ ಮಾಡ್ತೀನಿ, ಚೆನ್ನಾಗಿರುತ್ತೆ. ಆದರೆ ಇವಾಗ ಹೊಸ್ದಾಗಿ ಮದುವೆ ಆಗಿರೋರಿಗೆಲ್ಲ ದೇವ್ರು ಕೊಡಿಸ್ತಾರೆ ಅಂದರೆ ಅದೊಂಥರ ಚೆನ್ನಾಗಿರುತ್ತೆ ಗೈಸ್.
ಕರ್ಕನ ಮಾಮನ್ನ ನಿಂದಾಯ್ತಾ?
ಕರ್ಕೊಂಬ ಹೋಗು.
ತೋರಿಸ್ತೀನಿ. ಯಾವ್ದು ಹೇಳು? ಪಿಂಕ್ ತಾನೇ ಐತೆ? ಹ್ಞೂ, ಚೆನ್ನಾಗೈತೆ ಪಿಂಕು.
ಹಾ, ಚೆನ್ನಾಗೈತೆ. ತಗೊಂಡ?
ಪಿಂಕು ಪರ್ಪಲ್ ತಾನೇ?
ಹಾ, ಚೆನ್ನಾಗದೆ.
ಚೆನ್ನಾಗೈತೆ, ಚೆನ್ನಾಗೈತೆ.
ಥರ್ಡ್ ಫ್ಲೋರ್ಕಾ?
ಹಾ.
ಯಾವ್ದು ಹೇಳು?
ಪಿಂಕ್ ತೋರ್ಸಮ್ಮ.
Second one ma'am.
ಮಗಳು ಅದನ್ನೇ ಸೆಲೆಕ್ಷನ್ ಮಾಡಿ. ಕೆಳಗಡೆಯಿಂದ ಎರಡನೇದು. ಹಾ, ಅದು.
ಹಾಂ, ಇದಿರಲಿ. ಹಾಂ, ಸೊ this sari ಅತ್ತೆ ಸೆಲೆಕ್ಟ್ ಮಾಡಿರೋದು ಇದು.
ಆಯ್ತಾನೆ.
ಅಜ್ಜಿನೂ ಹಂಗೆ
ಹೆಂಗ್ ಬತ್ತೈತೆ? ಹೆಂಗ್ ಬತ್ತೈತೆ ತೋರ್ಸಕ್ಕ?
ಚೆನ್ನಾಗಿ ಬರ್ತೈತೆ. ಪರ್ಪಲ್ ವಿತ್ ಆರೆಂಜ್ ಕಾಂಬಿನೇಷನ್ ಸಖತ್ ಇಷ್ಟ ಆಯಿತು. ಬಟ್ ಅಜ್ಜಿಗೆ ಬೇಡ ಅಂತ ಹೇಳಿದ್ರು. 7.6 ಏನೋ ಇದೆ ಇದು. ಆ್ಯಂಡ್ ಇದು ಅಷ್ಟೇ ನಂಗೆ ಸಖತ್ ಇಷ್ಟ ಆಯಿತು.
ಇನ್ನೊಂದ್ ಯಾವ್ದತ್ತೆ ಅದಕ್ಕೆ?
ಅದನ್ನ ನೋಡಿ, ಇಲ್ಲ ನಿಮ್ಗೆ ಕೊಡೇ ಇಲ್ಲ ಇಲ್ಲಮ್ಮ, ಎರಡು
ಸೋ ಬ್ಯೂಟಿಫುಲ್. ಈ ಥರ ಎಲ್ಲ ಕಾಂಬಿನೇಷನ್ ರೇರ್ ಕಾಂಬಿನೇಷನ್ ಇದು. ಮತ್ತು
ಪಲ್ಲು ಬರುತ್ತೆ. ಕಮ್ಮಿ ರೇಟಲ್ಲಿ ಇತ್ತದು.
ಆ್ಯಕ್ಚುಲಿ ಚೂಸ್ ಮಾಡಿರೋದು ನಮ್ಮ ಮಮ್ಮಿ ಇದನ್ನ ಸೆಲೆಕ್ಟ್ ಮಾಡಿದ್ದಾರೆ.
ಇನ್ನೊಂದು 5,000.
ನನಗೂ ಸಖತ್ ಇಷ್ಟ ಆಯಿತು, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. Let's see ಯಾವುದು ಚೆನ್ನಾಗೈತೆ ಅಜ್ಜಿ, ಮಸ್ತಾಗಿ ಏನೋ ಇದೆ ಇದು.
ಚೆನ್ನಾಗೈತೆ.
ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಎಷ್ಟೊಂದು ಸೀರೆಸ್ ಇದೆ ಇಷ್ಟ ಆಗೋವಂಥದ್ದು.
ಕೇಳೋಣ.
ಇದು ನೋಡಿ, ಜುಂಕಿದು ಈ ಥರ ಎಲ್ಲ ಸಖತ್ತಾಗಿರುತ್ತಲ್ವ. ಇದು ಚೆನ್ನಾಗೈತೆ ಆ್ಯಕ್ಚುಲಿ ಕಾಂಬಿನೇಷನ್.
ಚೆನ್ನಾಗೈತೆ.
ಬಟ್ ನಮ್ಮ ಅಜ್ಜಿಗೆಲ್ಲ ಸೂಟ್ ಆಗಲ್ಲ ಇದು ಜುಮ್ಕಿ ಎಲ್ಲ ಇರೋದು. ಪ್ಲೇನ್ ಇರೋದು ಡೀಸೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಅದು ತೊಗೊಂಡಿದ್ದಾರೆ. ಇದು ಜುಮ್ಕಿ ಬೇಡ ಅಂತ. ಆ್ಯಕ್ಚುಲಿ ಕಾಂಬಿನೇಷನ್ ಡೆಡ್ಲಿ ಆಗಿದೆ ಇದು, ಸೂಪರ್. ನಾನು ತೊಗೊಳ್ಳೋವಾಗ ಈ ಥರ ತೊಗೊತೀನಿ. ರೇಂಜ್ ಏನಿದೆ? 10 ಕೊಡಬೇಕು. ಇಷ್ಟಕ್ಕಿಷ್ಟು ಸಾರಿ ಕೊಡಲೇಬೇಕು. ಅದು ಅಜ್ಜಿ ತೊಗೊತಾರೆ. ಅಜ್ಜಿ ತೊಗೊತಾ ಇರೋದು ಯಾವ ರೇಂಜು?
ಅದೆಷ್ಟಮ್ಮ? ಎಷ್ಟಾಗ್ತದೆ ಅಂತ ಇದು? 7640.
ಓಕೆ, ಸಖತ್ತಾಗಿದೆ.
10. ಬಿಲ್ ಮಾಡಿಸು ಮೇಡಮ್.
ಇದು ನೀನ್ ಹಂಗೆ ಮಾಡೋದು ಮನೆಗೆ ಹೋದ್ರು.
ತೊಗೊಂಡ್ರಿ.
ಇಲ್ಲ ಇಲ್ಲ, ಅದೇ ಬೇಗ
ಜಿ, ಚೆನ್ನಾಗೈತ್ ನಿನ್ನ ಹತ್ರ ಇಂಥ ಕಲರ್ಸ್ ಇಲ್ಲ.
ಅದು ಕ್ಯಾನ್ಸಲ್ ಮಾಡೋಕ್ಕೆ ಕೊಟ್ಬಿಟ್ರು ಗೈಸ್. ಇದು ಸೆಲೆಕ್ಟ್ ಮಾಡಿದ್ದು. ಇದು ರೇಂಜ್ which range ಯಾ?
ಡ್ಯಾಮೇಜ್ ಆಯ್ತಾ? ಒಂದ್ಸತಿ ತೆಗ್ದು ನೋಡ್ಬಿಟ್ರೆ
ಇದು ತೋರಿಸ್ತೆ ಬಿಚ್ಚಿ ಫುಲ್ಲು ಅದು ಬೇಡ ಅಂದ್ರೆ ಇವಾಗ
ಓ, ಅದಕ್ಕಿಂತ ಜಾಸ್ತಿ ರೇಂಜ್ ಯಾ? 10.
ಬಿಚ್ಚಿ ತೋರಿಸ್ತ ಮೇಲೆ ಇದೇನಾ ಅಂತ ನೋಡಿ.
ಹಾಂ, ಅದೇ ಅಂತ ತೋರಿಸಿ ಮ್ಯಾಮ್.
ಜಾಸ್ತಿ ಐತೆ ನೋಡು, ಕಮ್ಮಿ ಇದೆ ಅದೇ ಕಲರು. ಅದು 7, ಇದು 10. ಚೆನ್ನಾಗದೆ ನೋಡು. ಸುಮ್ಮನೆ ಯಜಮಾನ್ ಕೊಡ್ತಾನೆ ನಡಿ.
ಡ್ಯಾಮೇಜ್.
ಏನಮ್ಮ ಇದು ಇಷ್ಟು ಚೆನ್ನಾಗಿದೆ ಸೀರೆ ಸೆಲೆಕ್ಟ್ ಮಾಡ್ಬಿಟ್ಟವ.
ಏನೇ ಡ್ಯಾಮೇಜ್ ಆಗೋಯ್ತು?
ಈ ಥರದ್ದು ಇನ್ನೊಂದು ಪೀಸ್ ಇರುತ್ತಮ್ಮ.
ವೀವಿಂಗ್ ಅಲ್ಲ, ವೀವಿಂಗ್ ಆದ್ರೆ ಇನ್ನೊಂದು ಪೀಸ್ ಇದ್ರೆ ಕೊಡ್ರಿ.
ಅದೇ ಇನ್ನೊಂದು ಪೀಸ್ ಇರಲ್ಲ ನೋಡ್ಕೊ ಪಕ್ಕ.
ಅದಿರಲ್ಲ, ಇನ್ನೊಂದು ನೋಡ್ಬಿಟ್ಟು.
ಹಾಂ, ಅಷ್ಟೇ
ಏನಮ್ಮ?
ಮ್ಯಾಮ್. ಇನ್ನೊಂದು ಪೀಸ್ ಇದೆಯಾ ಮ್ಯಾಮ್? ಅದು
ನೋಡ್ರಿ, ಇನ್ನೊಂದಿದೆ.
ಅದೇ ಥರ ಇರಲ್ಲಂತೆ.
ಕಡಿಮೆ ಕಡಿಮೆ ಮಾಡ್ಕೊಡ್ತೀರಾ?
ಇಲ್ಲ, ಡ್ಯಾಮೇಜ್ ಆಗಿದೆ.
ಹ್ಞೂ, ನೀನು ಸ್ಯಾರಿ ಬಿಲ್ಲೆಲ್ಲ ಕಲೆಕ್ಟ್ ಮಾಡ್ಕೊ, ಸ್ಯಾರಿನೂ ಕಲೆಕ್ಟ್ ಮಾಡ್ಕೊ. ಇಲ್ಲ, ಇಲ್ಲಿ ಕೊಡಿ, ಇಲ್ಲಿ ಬ್ಯಾಗುಗಳು ಇಲ್ಲಿ ಇಕ್ಕು, ಇಲ್ಲಿ ಬಾ. ಸೊ ಇವಾಗ ಹೋಗಿ ಅತ್ತೆ ಸ್ಯಾರಿಗಳೆಲ್ಲ ಇಸ್ಕೊಂಬರ್ತಾರೆ. ನಮ್ಮ ಮಮ್ಮಿಯವರು ಇನ್ನೂ ಒಂದು ಶಾಪ್ ಮಾಡಬೇಕು. ಇನ್ನೊಂದು 5 ಸೀರೆನಾ, ಇನ್ನೊಂದು 5-10 ಸೀರೆ. ನಮ್ಮ ಮಮ್ಮಿ ಒಂದು 5 ಸೀರೆ, ನಮ್ಮ ಅಜ್ಜಿ ಒಂದು 5 ಸೀರೆ, ನಮ್ಮ ಅತ್ತೆ ಒಂದೆರಡು ತೊಗೊಬೋದು. ತೊಗೊಂಡು ಡೈರೆಕ್ಟ್ ಮೆಟ್ರೋ ಹತ್ತೋದು. ಮೆಟ್ರೋ 8 o'clock ಆಗಿರಬೇಕು.
ಎಷ್ಟು ಟೈಮ್?
ಇಲ್ಲೇ ಎಲ್ಲೋ ಇರಬೇಕು.
8:12.
ನಾವು ಹೋಗೋಷ್ಟ್ರಲ್ಲಿ 10 o'clock ಆಗ್ತೈತೆ ಮನೆಗೆ.
ಮನೆಗೆ ಹೋಗೋಷ್ಟೊತ್ತಿಗೆ 11 ಆಗ್ತೈತೆ.
11 ಅವತ್ತೇ ನಾವು 11 o'clock ಹೋಗಿದ್ರಿ. ಯಾರನ ಬರ್ತಾರೆ ಬಿಡು, ಮಾಮ ಅವ್ರು ಯಾರನ.
ಆದ್ರೂ ಅವತ್ ಭಯ ಆಯ್ತಲ್ಲ.
ಅವತ್ತು ಸಖತ್ ಭಯ ಐತಿ. ಯಾರು ಮಮ್ಮಿಯವ್ರು ಯಾರು ಇರ್ಲಿಲ್ಲ ಗೈಸ್.
ನಾ ಲಾಸ್ಟ್
ಫುಲ್ ನಾವೇ ನೇಲ್ ಆರ್ಟ್ ಡೇ ಅವತ್ತೇನಿತ್ತು, ಪೋರ್ಟ್ಫೋಲಿಯೋನೋ ಏನೋ ಇತ್ತು. ಆವಾಗ ಫುಲ್ 11 o'clock ಆಗ್ಬಿಟ್ಟೈತೆ, 10:30 11 o'clock. ಅವ್ರು ಯಾರೋ ಕ್ಯಾಬ್ ಅವರು ಬಂದ್ಬಿಟ್ಟು 10 ರೂಪಾಯಿ ಕೊಡ್ರಿ ನಾನು ಬಿಡ್ತೀನಿ ಅಲ್ಲಿ ಅಂತ ಹೇಳ್ತಾರೆ. ಎಲ್ಲನೇ ಎತ್ತಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಆಮೇಲೆ? ನಾವು ಹೋಗಿಲ್ಲ. ಆಮೇಲೆ ಒಂದು ಆಟೋ ಅಂಕಲ್ ಬಂದರು, ಪಾಪ ಕರ್ಕೊಂಡು ಹೋಗ್ಬಿಟ್ರು.
ಹಿಂಗೆ ಆಡು ಅಂದ್ರೆ ಆಡ್ತಾಳೆ ಗೈಸ್ ಇವಳು. ಇವಳು ಮಾಸ್ಕ್ ತೆಗಿತಾ ಇಲ್ಲ ಗೈಸ್. ಎಲ್ಲರೂ ಕೇಳ್ತೀರ ಕಾಮೆಂಟಲ್ಲಿ ಅವಳಿಗೆ ಏನಾಯ್ತು ಏನಾಯ್ತು ಮೊಕ್ಕ ಅಂತ. ಏನೂ ಆಗಿಲ್ಲ ಗೈಸ್.
ನಾನು ಓದ್ದೆ ಕಮೆಂಟ್.
ಏನು ಗೊತ್ತಾ, ಜಸ್ಟ್ ಆಗಿರೋದು ಪಿಂಪಲ್ಸ್. ಅದು ಜಸ್ಟ್ ಪಿಂಪಲ್ಸ್ ಆಗಿದೆ ಗೈಸ್. ಆ ಪಿಂಪಲ್ಸ್ನ ಏನು ಮಾಡ್ತಾಳೆ ಅಂದರೆ ಚೆನ್ನಾಗಿ ಗಿಲ್ತಾಳೆ ಕುತ್ಕೊಂಡು. ಅದು ಇವಾಗಾದ್ರೂ ಪರವಾಗಿಲ್ಲ, ಮೊಕ್ಕ ನೋಡ್ಬೋದು. ಮುಂಚೆ ಇನ್ನೂ ಜಾಸ್ತಿ ಮಾಡಾಕ್ಬಿಟ್ಟಿದ್ಲು.
ಚಿನ್ನ ಚೆನ್ನಾಗಿದೆ.
ಇವಾಗ ಚೆನ್ನಾಗೈತತೆ, ಸಖತ್ತಾಗೈತೆ. ಸೊ ಹಂಗೆ ಮಾಡಿ ಮಾಡಿ ಆ ಮಕ್ಕನ ಹಂಗೆ ಮಾಡಿಕೊಂಡವಳೆ. ಈ ಥರ ಆಚೆ ಬಂದಾಗ ಈ ಥರ ಕಳ್ಳಾಟ ಆಡ್ತಾಳೆ ಮಾಸ್ಕ್ ಹಾಕ್ಕೊಂಡು ಅಷ್ಟೇ, ಇನ್ನೇನೂ ಆಗಿಲ್ಲ ಗೈಸ್.
ಇಷ್ಟೇ ಇಷ್ಟು ಡ್ಯಾಮೇಜ್ ಆಗುತ್ತೆ.
ಸಿಲ್ಕ್ಸಲ್ಲಿ ನಾನು ಉಟ್ಕೊತಾ ಇದ್ನಲ್ಲ ಗೈಸ್ ಪರ್ಪಲ್ ಸ್ಯಾರಿ, ಅದರಲ್ಲಿ ಗ್ರೀನ್ ಇದೆ ನೋಡಿ, ಇರ್ಬೋದು ಒಳಗಡೆ ಕೇಳಿ ನೋಡಿ. 3.5 ಅಂತೆ.
ಸುರೇಶ್, ನೀನ್ ನೋಡಿದ್ದೆ 800 900 ತಾನೆ?
ಸೊ ಟೀ ಕಪ್ ಬೇಕು ನಮ್ಮ ತಾತಾಗೆ. ಎಲ್ಲ ಒಡೆದಾಕ್ಬಿಡ್ತಾರೆ ಗೈಸ್ ಒಂದು 20 ಸರಿ.
ಏಯ್, ತಾತ ಅಲ್ಲ ಹೊಡ್ದಾಕೋದು, ಇವರು ಗೈಸ್.
ಇವರು ಅವರೇ ನೋಡಿ ಗೈಸ್ ಇವರು. ಎಲ್ಲೂ ನಾವೇ ಎಲ್ಲರೂ ನಾವೇ.
ಇಂಥದ್ದೊಂದು ಡೈನಿಂಗ್ದು ಸೆಟ್ಟುದು.
ಸ್ವೀಟ್ ತಿನ್ನಕ್ ಬಂದ್ರಿ ಗೈಸ್, ಎಲ್ಲ ತಿನ್ಬೇಕು ಇವಳು, ನಂದು ತಿನ್ಬೇಕು ಇವಳು.
ಸಪ್ಪೆ ನಿಂದು ಚೂರು ಚೆನ್ನಾಗಿತ್ತು, ಬಲೆ ಚೆನ್ನಾಗಿತ್ತು.
ನಮ್ ಸ್ವೀಟ್ ಜಾಸ್ತಿ ಇಷ್ಟ ಇಲ್ಲ. ನೈಸ್ ಮಾಡ್ತಾಳೆ ಗೈಸ್, ಅವಳ್ಕೊಂತು ತಿಕ್ಲಿ ಅಂತ ಹೋದ್ರಲ್ಲಿಂದ.
ಇವಾಗ ಒಂದ್ ಹಾಡ್ ಆಡ್ಬೇಕು ಅನ್ಸ್ತೈತೆ. ಯಾವ್ದೇಳು? ಕಣ್ಣು ನೀನಮ್ಮ. ಅಲ್ಲ, ಅದು ಬೇಡ. ನಾನೇ ದೊಡ್ಡಮ್ಮ.
ಹೌದು, ನಾನ್ ದೊಡ್ಡಮ್ಮ ಚಿಕ್ಕಮ್ಮ ಇಬ್ರು ಹೋಗ್ತೀನಿ ಗೈಸ್. ಇವರಿಬ್ರು, ಇವಳು ಬರೀ ಚಿಕ್ಕಮ್ಮ, ಅವಳು ಬರೀ ದೊಡ್ಡಮ್ಮ.
ಹೌದು.
ಒಂದ್ ಪವರ್ ಜಾಸ್ತಿ ಮಾರ್ಕೆಟ್ನಾಗ ನಿಂತ್ಕೊಂಡು.
ಮಿಡಲ್ ಪರ್ಸನ್ ಅದು.
ನಮ್ಮ ಮಮ್ಮಿ ಇವಾಗ ಬಸ್ ಹಚ್ತವ್ರೆ ಗೈಸ್ ನಮ್ಮನ್ನ.
ಮಿಡಲ್ ಪರ್ಸನ್ ಒಂದ್ ಅಡ್ವಾಂಟೇಜ್.
ಮನೆಗೆ ಹೋದ್ಮೇಲೆ ತೋರಿಸ್ತೀವಿ, ಓಕೆನಾ? Let's go. ಏನಂತ ನಮ್ಮ ಡ್ರೆಸ್ಸಸ್ ಮಾತ್ರ ಹಬ್ಬದ ದಿನ ತೋರಿಸ್ತೀನಿ, ಓಕೆನಾ? ಯಾಕಂದ್ರೆ ವ್ಲಾಗ್ ಬೇಗ ಪೋಸ್ಟ್ ಮಾಡ್ಬಿಡ್ತೀವಿ, ಚೆನ್ನಾಗಿರಲ್ಲ ಹಬ್ಬದ ದಿನ ಹಾಕೊಂಡ್ರೆ. ಸಕ್ಕೆಲ್ಲ ಮಾಡಿ.
ತಾತಕ್ಕೆ ಎಷ್ಟು ಲವ್. ಇಲ್ಲೇ ಬಂದ್ಬಿಟ್ಟವ್ರೆ ಎಂಟ್ರೆನ್ಸ್ ಬಂದ್ಬಿಟ್ಟು ಅಲ್ಲಿ ಫೋನ್ ಹಿಡ್ಕೊಂಡು ನೋಡ್ತವ್ರೆ ಯಾರು ಬಂದ್ರೇನು ಅಂತ.
ಅಲ್ಲ, ಬಸ್ ಬಂದಿದ್ ಕಲ್ಗಂಟ ಬಂದಿರೋದು ಇಳಿತಾರ ಅಂತ.
ಹಾ, ಇಲ್ಲ ಅಂದ್ರೆ ಬರ್ತಾ ಇದ್ದಿಲ್ಲ.
ಬಂದ್ರೆ ಇವ್ರ ಬಸ್ಸನ ಅಂತ ಇಳಿತಾರ ಇಲ್ಲ ಅಂತ ಚೆಕಿಂಗ್.
ಹಾ, ಚೆಕ್ಕಿಂಗು ಚೆಕ್ಕಿಂಗ್ ತಾತ ಇವಾಗ ನೋಡ್ಕ ಯಾಕೆ ಇಷ್ಟೊತ್ತು ಅಂತಾರೆ ನೋಡಿ.
ಬರ್ರಿ ಬರ್ರಿ. ಅಲ್ಲ, ಗಿಫ್ಟ್ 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 ನೋಡ್ತಾರೆ.
ಇದೇ ಡೈಲಾಗು. ಗಿಫ್ಟ್ ನೋಡ್ತಾರೆ, ಆಮೇಲೆ ಹಂಗೆ ಕೇಳೋದು ನೋಡ್ಕೊ ಯಾಕೆ ಇಷ್ಟೊತ್ತು ಅಂತ. 10:20 ಗೈಸ್ ಟೈಮು. ಹೆಂಗೋ ಬಸ್ ಪಾಪ ಎಂಕಲ್ ನಿಲ್ಸಿದ್ರು, ಇಲ್ಲಾಂದ್ರೆ ಅಷ್ಟೇ. ಇವಾಗ ನಮ್ಮ ತಾತ ಡೈಲಾಗ್ ನೋಡ್ರಿ ಹಂಗೆ ಹೆಂಗ್ ಬಿಡ್ತಾರಂದ್ರೆ.
ಎಕ್ಸ್ಪೆಕ್ಟ್ ಮಾಡೋ ಒಂದ್ ದಿವಸ ಕೇಳಲ್ಲ.
ಹಾ, ಆಗ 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 ಏನ್ ಮಾಡ್ಕೊಂಡಿದ್ರಿ ಅಂತ.
ಅಲ್ಲಿ ಊಟ ಆಗ್ತಾ ಇದ್ರು, ತಿಂತಾ ಇದ್ರು.
ಬಿರಿಯಾನಿ ಊಟ ಹಾಕ್ತಾ ಇದ್ರು, ತಿಂತಾ ಇದ್ರಿ.
ನೋಡ್, ನಿಂಗೇನೋ ತಂದಿದ್ರೆ ಏನ್ ಹೇಳು, ಏನ್ ಹೇಳು, ಏನ್ ಹೇಳು ನೋಡೋಣ.
ಏನೋ
ನಿನ್ ವಸ್ತುನೇ ಇದು. ನಿನ್ಗೆ
ಎಣ್ಣೆ ಹೊಡಿಯಕ ಗ್ಲಾಸು ನಿಂಕ ಎಣ್ಣೆ ಹೊಡಿತೀಯಲ್ಲ ಅದಕ್ಕೆ.
ಅಲ್ಲ, ಟೀ ಕುಡಿಯಕ್ಕ. ಟೀ ಕುಡಿಯಕ್ ಲೋಟ ಇದ್ಯಾರ್ದು?
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night, love you all.